ವೈಟ್ ಫೀಲ್ಡ್ ಬೆಂಗಳೂರದ ರಾಮೇಶ್ವರ್ ಕಫೆಯ ಒಳಗಡೆ ಬಾಂಬ್ ಬ್ಲಾಸ್ಟ್ ಅನ್ನ ಮಾಡ್ತಕ್ಕಂಥ ಹುನ್ನಾರ ನಡೆಸಿ ಬ್ಲಾಸ್ಟ್ ಮಾಡಿ ಅದಕ್ಕೆ ಕಾಂಗ್ರೆಸ್ಸಿಗರು ಹೇಳ್ತಕ್ಕಂಥ ಉತ್ತರ ಏನು ಅಂತಂದ್ರೆ, ಹೋಟೆಲ್ ಹೋಟೆಲ್ಗಳ ನಡುವೆ ನಡೀತಕ್ಕಂಥ ಕಾಂಪಿಟೇಷನ್, ಅದಕ್ಕಾಗಿ ತಾವೇನೋ ಸಣ್ಣ ಪುಟ್ಟವಾಗಿರ್ತಕ್ಕಂಥ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಸಮಜಾಯಿಷಿಯನ್ನ ಕೊಡ್ತಾರೆ. ಹನುಮಾನ್ ಚಾಲೀಸನ್ನ ಕೇಳ್ತಾ ಇರುವಂತಹ ಸಂದರ್ಭದಲ್ಲಿ ಅವನ ಮೇಲೆ ಪುಂಡಗಿರಿ ಮಾಡ್ತಾರೆ ಅಂತಂದ್ರೆ, ಧರ್ಮಾಂಧತೆಯನ್ನ ನಡೆಸ್ತಾರಂತಂದ್ರೆ, ಈ ರಾಜ್ಯದಲ್ಲಿ ಸ್ವಾಭಿಮಾನವಾಗಿ ಬದುಕಲಿಕ್ಕೆ ಸಾಧ್ಯ ಇಲ್ಲವಾ? ಒಳಗಡೆ ರಾಮ ಮಂದಿರ ಜಪವನ್ನು ನಡೆಸಲಿಕ್ಕೆ ಸಾಧ್ಯ ಇದೆಯಾ? ಅವರು ತಮ್ಮ ಪ್ರತೀತಿ ಏನಿದೆಯೋ ಪ್ರಾರ್ಥನೆಯನ್ನ ಮಾಡ್ಲಿ. ಯಾವ ಒಬ್ಬ ಹಿಂದೂ ಹೋಗಿ ನೀವು ಇಲ್ಲಿ ರಾಮ ಜಪವನ್ನು ನಡೆಸ್ಬೇಕಂತ ಕೇಳ್ತಾರ? ಇವ್ರಿಗೆ ಯಾಕೆ ತಮ್ಮ ಕಾರುಗಳಲ್ಲಿ ಹೋಗ್ತಕ್ಕಂಥ ಹಿಂದೂಗಳ ಮೇಲೆ ಹಲ್ಲೆಯನ್ನ ಮಾಡ್ತಕ್ಕಂಥ ಮನೋಭಾವನೆ ಯಾಕೆ ಬೆಳೀತಾ ಇದೆ? ಈ ಮೋದಿ ಹಾಡನ್ನ ಬರೆದಿರ್ತಕ್ಕಂಥ ವ್ಯಕ್ತಿಯ ಮೇಲೆ ಇವತ್ತು ಇವರು ಹಲ್ಲೆ ಮಾಡುವಂತ ಪರಿಸ್ಥಿತಿಗೆ ಬಂದಿದ್ದಾರಂತಂದ್ರೆ ಕರ್ನಾಟಕವನ್ನ ಏನು ಬಿಹಾರ್ ಮಾಡ್ಲಿಕ್ಕೆ ಹೊರಟಿದ್ದಾರ? ಏನು ಬಿಹಾರ್ ಮಾಡ್ಲಿಕ್ಕೆ ಹೊರಟಿದ್ದಾರ? ಕರ್ನಾಟಕವನ್ನ ಗುಂಡಾ ರಾಜ್ಯವನ್ನ ಗುಂಡಾ ರಾಜ್ಯವನ್ನ ಮಾಡ್ಲಿಕ್ಕೆ ಹೊರಟಿದ್ದಾರ? ಇತ್ತೀಚೆಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಕಾಂಗ್ರೆಸ್ ಒಂಥರ ಬೇಜವಾಬ್ದಾರಿತನದ ಹೇಳಿಕೆಗಳನ್ನ ಒಂದ್ ಕಡೆ ನೀಡ್ತಾ ಇದ್ರೆ, ರಾಜ್ಯದಲ್ಲಿ ಸಂಪೂರ್ಣವಾಗಿ ಕಾನೂನಿನ ಸುವ್ಯವಸ್ಥೆ ಕೆಟ್ಟಿರ್ತಕ್ಕಂಥದ್ದು ಇವತ್ತು ಎಲ್ಲರೂ ಕೂಡ ಎದ್ದು ಕಾಣ್ತಾ ಇದೆ. ಮತ್ತು ಜನಸಾಮಾನ್ಯರ ಪಾಡು ಹೇಗೆ ಅನ್ನುವಂಥ ಪ್ರಶ್ನೆ ಎಲ್ಲರನ್ನ ಕಾಡ್ತಾ ಇದೆ. ಇದಕ್ಕೆ ಉದಾಹರಣೆಗಳು ಅನ್ನುವಂತೆ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಬೆಳಗಾವಿ ವಿಧಾನ ಸೌಧದೊಳಗಡೆ ವಿಧಾನಸಭೆ ನಡೆಯುವಂತಹ ಸಂದರ್ಭದಲ್ಲಿ ಕೂಗಳತೆಯ ಅಂತರದಲ್ಲಿರ್ತಕ್ಕಂಥ ವಂಟಮೂರಿ ಗ್ರಾಮದೊಳಗಡೆ ಮಹಿಳೆಯ ವಿವಿಸ್ತ್ರ ಅಂದ್ರೆ ಬೆತ್ತಲ ಸೇವೆಯನ್ನ ಮಾಡಿರ್ತಕ್ಕಂಥ ಪ್ರಕರಣ ತಡೆ ಹಿಡಲಿಕ್ಕೆ ಆಗ್ಲಿಲ್ಲ. ಇದಾದ ನಂತರ ಕೇವಲ ಕೆಲವು ಜನ ಹೇಳ್ತಾರೆ ಭಾರತೀಯ ಜನತಾ ಪಾರ್ಟಿಯ ಬ್ಲೇಮ್ ಮಾಡೋದಕ್ಕೆ, ಅಲ್ಪಸಂಖ್ಯಾತರ ವಿರೋಧಿ ಮಾಡೋದಕ್ಕೆ ಅಂತಕ್ಕಂಥ ಕಾರಣಗಳನ್ನು ತೆಗೆದುಕೊಂಡು ಬರ್ತಾರೆ. ಅದು ಯಾವುದೂ ಕೂಡ ಅಲ್ಲ. ಅಲ್ಲಿ ಮಾಡಿರ್ತಕ್ಕಂಥ ಒಬ್ಬ ದಲಿತವಾಗಿರ್ತಕ್ಕಂಥ ಹಿಂದುಳಿದ ಎಸ್ ಟಿ ಮಹಿಳೆಯ ಮೇಲೆ ನಡೆದಿರ್ತಕ್ಕಂಥ ಹಲ್ಲೆಯನ್ನ ನಾವು ನೋಡ್ತೀವಿ. ಅದರ ಜೊತೆಗೆ ಇವತ್ತು ಕಾನೂನುಗಳನ್ನ ರಚನೆ ಮಾಡ್ತಕ್ಕಂತಹ ಒಂದು ದೇಗುಲ ಅಂತಂದ್ರೆ ವಿಧಾನಸೌಧ. ಆ ವಿಧಾನಸೌಧದಲ್ಲಿ ನಾಸೀರ್ ಹುಸೇನ್ ಅವರು ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆ ಆದ ನಂತರ ಅವರ ಹಿಂಬಾಲಕರು ದೇಶ ವಿರೋಧಿ ಘೋಷಣೆಗಳನ್ನ ಕೂಗುವುದರೊಂದಿಗೆ ಯಾವುದು ಭಾರತ ದೇಶದ ವಿರೋಧಿ ಇದೆಯೋ ಆ ದೇಶದ ಪರವಾಗಿ ಇರ್ತಕ್ಕಂಥ ಕೂಗನ್ನ ಹಾಕ್ತಾರಂತಂದ್ರೆ ಯಾವ ಮಟ್ಟಕ್ಕೆ ಕರ್ನಾಟಕ ರಾಜ್ಯ ಹೋಗ್ತಾ ಇದೆ. ಅದರ ಜೊತೆಯಲ್ಲಿ ನಿನ್ನೊಬ್ಬರು ಸಚಿವರು ಅದರ ಬಗ್ಗೆ ಇವತ್ತು ಪೊಲೀಸ್ ವರದಿಗಳು ಬಂದಿದ್ದಾವ, ಅವರು ಕೂಗಿರ್ತಕ್ಕಂಥದ್ದು ದೇಶ ವಿರೋಧಿ ಘೋಷಣೆಗಳಂತೇಳಿ. ಆದ್ರೆ ಇವರು ಹೇಳ್ತಾರೆ ಅವಾಗ ನಾಸೀರ್ ಹುಸೇನ್ ಕಿ ಜೈ ಅಂತಂದಿದ್ದಾರೆ ಅಂತಕ್ಕಂಥದನ್ನ ಎಷ್ಟೋ ಸಚಿವರು ಸಮರ್ಥನೆ ಮಾಡ್ಕೊಳ್ಳುವಂತ ಮಟ್ಟಕ್ಕೆ ಹೋಗ್ತಾರೆ ಅಂತಂದ್ರೆ ಇವರಿಗೆ ನಾಚಿಕೆ ಆಗ್ಬೇಕಾಗತ್ತೆ. ನಮ್ಮ ನಿಲುವು ಏನಂತಂದ್ರೆ, ರಾಜಕಾರಣ ಮಾಡ್ಲಿಕ್ಕೆ ಸಾಕಷ್ಟು ವಿಷಯಗಳಿದ್ದಾವೆ. ದೇಶದ ವಿಷಯಗಳು ಬಂದಾಗ, ಭದ್ರತೆಯ ವಿಷಯಗಳು ಬಂದಾಗ, ಜನಸಾಮಾನ್ಯರಿಗೆ ನೋವನ್ನು ಉಂಟು ಮಾಡ್ತಕ್ಕಂಥ ವಿಷಯಗಳು ಬಂದಾಗ, ಈ ದೇ ರಾಜ್ಯದಲ್ಲಿ ಗುಂಡಾ ವರ್ತನೆ ಮಾಡ್ತಕ್ಕಂಥವು ಯಾರೇ ಇರಲಿ ಅದನ್ನ ಖಂಡಿಸುವಂತ ಶಕ್ತಿ ನಮ್ಮ ರಾಜಕಾರಣಿಗಳು ಇಲ್ಲದೇ ಇರೋದು ಬಹಳಷ್ಟು ದುರಾದೃಷ್ಟಕರ ಅಂತ ಕಸ್ ನನಗನ್ಸುತ್ತೆ. ಇನ್ನೊಂದು ಘಟನೆಯನ್ನ ನಾವು ನೆನಪಿಸ್ಕೊಳ್ಬೇಕಾಗತ್ತೆ. ವೈಟ್ ಫೀಲ್ಡ್ ಬೆಂಗಳೂರದ ರಾಮೇಶ್ವರ್ ಕಫೆಯ ಒಳಗಡೆ ಬಾಂಬ್ ಬ್ಲಾಸ್ಟ್ ಅನ್ನ ಮಾಡ್ತಕ್ಕಂಥ ಹುನ್ನಾರ ನಡೆಸಿ ಬ್ಲಾಸ್ಟ್ ಮಾಡ್ತಾರೆ. ಅದಕ್ಕೆ ಕಾಂಗ್ರೆಸ್ಸಿಗರು ಹೇಳ್ತಕ್ಕಂಥ ಉತ್ತರ ಏನು ಅಂತಂದ್ರೆ, ಹೋಟೆಲ್ ಹೋಟೆಲ್ಗಳ ನಡುವೆ ನಡೀತಕ್ಕಂಥ ಕಾಂಪಿಟೇಷನ್, ಅದಕ್ಕಾಗಿ ತಾವೇನೋ ಸಣ್ಣ ಪುಟ್ಟವಾಗಿರ್ತಕ್ಕಂಥ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥ ಸಮಜಾಯಿಷಿಯನ್ನ ಕೊಡ್ತಾರೆ. ನಂತರ I N A investigation ನಡೆದ ನಂತರ ಆ ಅಪರಾಧಿ ಹೇಳ್ತಾನೆ, ನಾವು ಆಯ್ಕೆ ಮಾಡಿಕೊಳ್ಳೋದು ಈ ದೇವರ ಹೆಸರಿನಿಂದ ನಡೀತಕ್ಕಂತಹ ಯಾವ ಕಫೆಗಳಿದ್ದಾವೋ ರಾಮೇಶ್ವರ ಅಂತಕ್ಕಂಥ ಹೆಸರನ್ನ ಕೇಳಲಿಕ್ಕೆ ಆಗೋದಿಲ್ಲ, ಅಲ್ಲಿ ನಾವು ಬಾಂಬ್ ಬ್ಲಾಸ್ಟ್ ಮಾಡೇ ಮಾಡ್ತೇವೆ. ಆ ಬ್ಲಾಸ್ಟ್ ಮಾಡ್ಲಿಕ್ಕೆ ಇನ್ನೊಂದು ಕಾರಣವನ್ನು ಹೇಳ್ತಾರೆ, ಅಲ್ಲಿ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಚಹಾಕ್ಕಾಗಿ ಬರ್ತಾರೆ. ಆ ಚಹಾಕ್ಕಾಗಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ವಿದೇಶಿಯ ವಿದ್ಯಾರ್ಥಿಗಳು ಸಹಿತ ಇರ್ತಾರೆ. ಅಲ್ಲಿ ನಮ್ಮ ಬ್ಲಾಸ್ಟದ ಹೊಡೆತಕ್ಕೆ ವಿದೇಶಿ ವಿದ್ಯಾರ್ಥಿಗಳು ಪೆಟ್ಟು ಹಚ್ಕೊಂಡ್ರೆ, ತೀರ್ಕೊಂಡ್ರೆ ವಿದೇಶದೊಳಗಡೆ ಭಾರತ ಸುಭದ್ರವಾಗಿರ್ತಕ್ಕಂಥ ರಾಷ್ಟ್ರ ಅಲ್ಲ ಅಂತಕ್ಕಂಥದ್ದು ನಾವು ಪ್ರಚಾರ ಪಡಿಸ್ಬೇಕಾಗಿದೆ, ಆ ಉದ್ದೇಶದಿಂದ ಮಾಡ್ತೀವಿ ಅಂತಕ್ಕಂಥ ಮಾನಸಿಕ ಸ್ಥಿತಿಯಿಂದ ಉತ್ತರವನ್ನು ಕೊಡ್ತಾರಂತಂದ್ರೆ ಇವ್ರು ಯಾವ ಮಾನಸಿಕ ಸ್ಥಿತಿಯಲ್ಲಿ ಇದ್ದಾರೆ ಅಂತಕ್ಕಂಥದ್ದನ್ನ ಒಂದ್ಸಲ ನೋಡ್ಬೇಕಾಗತ್ತೆ. ಮತ್ತೊಂದು ನೋಡಿದಾಗ ಚಿಕ್ಕಪೇಟೆ ಒಳಗಡೆ ತನ್ನ ಕ್ಯಾಸೆಟ್ ಅಂಗಡಿ ಒಳಗಡೆ ತನ್ನ ಯಾವ ರೀತಿಯಾಗಿರ್ತಕ್ಕಂಥ ತನ್ನ ಅಂಗಡಿ ಒಳಗಡೆ ಒಬ್ಬ ಮೆಡಿಕಲ್ ಶಾಪದ ಹುಡುಗ ತನ್ನ ಅಂಗಡಿ ಒಳಗಡೆ ಕ್ಯಾಸೆಟ್ ಹಾಕೊಂಡು ಹನುಮಾನ್ ಚಾಲೀಸನ್ನ ಕೇಳ್ತಾ ಇರುವಂತಹ ಸಂದರ್ಭದಲ್ಲಿ ಅವನ ಮೇಲೆ ಪುಂಡಗಿರಿ ಮಾಡ್ತಾರೆ ಅಂತಂದ್ರೆ, ಧರ್ಮಾಂಧತೆಯನ್ನ ನಡೆಸ್ತಾರಂತಂದ್ರೆ ಈ ರಾಜ್ಯದಲ್ಲಿ ಸ್ವಾಭಿಮಾನವಾಗಿ ಬದುಕಲಿಕ್ಕೆ ಸಾಧ್ಯ ಇಲ್ವಾ? ಯಾವುದೇ ಅಲ್ಪಸಂಖ್ಯಾತರು ಇವತ್ತು ರಂಜಾನ್ ಹಬ್ಬವನ್ನ ಆಚರಣೆ ಮಾಡೋದಿರ್ಬೋದು, ಯಾವುದೇ ಆಜಾನ್ ಕೊಡ್ತಾ ಇರ್ಬೋದು, ಆ ಆಜಾನ್ ಅವರ ಪ್ರತಿಥಿ ಇದೆ ಅಂತ ಹೇಳ್ತಾ ಸಹ ಎಷ್ಟೋ ಜನ ಸಹಿಸ್ಕೊಂಡು ಸಹಿತ ಹೋಗ್ತಕ್ಕಂಥ ಪರಿಸ್ಥಿತಿಯನ್ನ ನೋಡ್ತಾ ಇದ್ದೀವಿ. ಸಹಬಾಳ್ವೆಯನ್ನು ಒಂದು ಕಡೆ ನೋಡ್ತಿರ್ತೀವಿ, ಅವರ ವಾಹನದಲ್ಲಿ ಅವರ ಹಚ್ಕೊಂಡು ಅಡ್ಡಾಡ್ತಿರ್ತಾರೆ, ಇವ್ರ ವಾಹನದಲ್ಲಿ ಇವರು ಮಾಡ್ತಕ್ಕಂಥ ಅಂಗಡಿಗಳಲ್ಲಿ ಇವ್ರು ಇಟ್ಕೊಂಡಿರ್ತಾರೆ. ಆದ್ರೆ ಸಹಬಾಳ್ವೆ ಅಂತಕ್ಕಂಥ ಶಬ್ದಕ್ಕೆ ಕಳಶಪ್ರಾಯವಾಗಿರ್ತಕ್ಕಂಥ ಕರ್ನಾಟಕ ಕಳೆದ ಹತ್ತು ತಿಂಗಳಲ್ಲಿ ಇವತ್ತು ಕೋಮು ದಳ್ಳೂರಿಯಾಗಿ ಉರಿತಾ ಇದೆ ಅಂತಂದ್ರೆ ಇದಕ್ಕೆ ಕಾರಣ ಯಾರು? ಇದಕ್ಕೆ ಯಾರು ಕುಮ್ಮಕ್ಕು ಕೊಡ್ತಾ ಇದ್ದೀರಿ? ಅಪರಾಧಿಗಳನ್ನ ಮಾಡ್ತಕ್ಕಂಥ ಮನೋಭಾವನೆ ಹೊಂದಿರತಕ್ಕಂಥ ಈ ಧರ್ಮಾಂಧತೆಗಳಿಗೆ ಕಡಿವಾಣ ಯಾಕೆ ಹಾಕ್ತಾ ಇರ್ತಕ್ಕಂಥ ಪ್ರಶ್ನೆ ಪ್ರತಿಯೊಬ್ಬ ಜನಸಾಮಾನ್ಯರಲ್ಲಿ ಹುಟ್ಟುತ್ತಾ ಇದೆ. ಇದಕ್ಕೆ ಉತ್ತರವನ್ನು ಕೊಡ್ಬೇಕಾಗತ್ತಲ್ಲ. ವಿದ್ಯಾರಣ್ಯಪುರದೊಳಗಡೆ ತನ್ನ ವಾಹನದೊಳಗಡೆ ಹೋಗ್ತಕ್ಕಂತಹ ವ್ಯಕ್ತಿ ರಾಮ ಮಂದಿರ ರಾ ಶ್ರೀರಾಮ ಶ್ರೀರಾಮ್ ಅಂತಕ್ಕಂತಹ ಮಂತ್ರವನ್ನು ಹಾಕೊಂಡು ಹೋದ್ರೆ ಇಲ್ಲಿ ಅಲ್ಲಾಹು ಅಕ್ಬರ್ ಮಾತ್ರ ನಡಿಬೇಕಂತಕ್ಕಂಥದನ್ನು ಹೇಳಿದ್ರೆ ಇದು ಯಾವ ಕಾನೂನಿನಲ್ಲಿ ಹೇಳಲಿಕ್ಕೆ ಚಾ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೀರಿ? ಇಂಥವರ ಮೇಲೆ ಯಾಕೆ ನಿಗಾ ವಹಿಸ್ತಾ ಇಲ್ಲ? ಇವತ್ತು ಮಸೀದಿ ಒಳಗಡೆ ರಾಮ ಮಂದಿರ ಜಪವನ್ನು ನಡೆಸಲಿಕ್ಕೆ ಸಾಧ್ಯ ಇದೆಯಾ? ಅವರು ತಮ್ಮ ಪ್ರತೀತಿ ಏನಿದೆಯೋ ಪ್ರಾರ್ಥನೆಯನ್ನ ಮಾಡಲಿ. ಯಾವ ಒಬ್ಬ ಹಿಂದೂ ಹೋಗಿ ನೀವು ಇಲ್ಲಿ ರಾಮ ಜಪವನ್ನು ನಡೆಸ್ಬೇಕಂತ ಕೇಳ್ತಾರ? ಇವ್ರಿಗೆ ಯಾಕೆ ತಮ್ಮ ಕಾರುಗಳಲ್ಲಿ ಹೋಗ್ತಕ್ಕಂಥ ಹಿಂದೂಗಳ ಮೇಲೆ ಹಲ್ಲೆಯನ್ನ ಮಾಡ್ತಕ್ಕಂಥ ಮನೋಭಾವನೆ ಯಾಕೆ ಬೆಳೀತಾ ಇದೆ? ಇದನ್ನೆಲ್ಲಗಳನ್ನ ನೋಡಿದ್ರೆ ಮಡಿಕೇರಿ ಒಳಗಡೆ ನಿನ್ನೆ ನಡೆದಿರ್ತಕ್ಕಂಥದ್ದು, ಮಡಿಕೇರಿ ಒಳಗಡೆ ಬಿಜೆಪಿ ಕಾರ್ಯಕರ್ತರ ಮೇಲೆ ವಾಹನವನ್ನ ಹಾಯಿಸಿ ಅಪಘಾತ ಪಡಿಸ್ತಕ್ಕಂತಹ ಕ್ರೂರ ಬುದ್ಧಿಗೆ ಹೋಗ್ತಾರ ಅಂತಂದ್ರೆ ಯಾವ ರೀತಿಯಾಗಿರ್ತಕ್ಕಂಥದ್ದು. ಗದಗದೊಳಗಡೆ ಒಂದೇ ಕುಟುಂಬದ ನಾಲ್ಕು ಜನರ ಹತ್ಯೆಯನ್ನ ನೋಡ್ತಾ ಇದ್ದೀವಿ. ಮೈಸೂರಿನಲ್ಲಿ ಮೋದಿ ಹಾಡನ್ನ ಬರೆದಿರ್ತಕ್ಕಂಥ ವ್ಯಕ್ತಿಯ ಮೇಲೆ ಇವತ್ತು ಇವರು ಹಲ್ಲೆ ಮಾಡುವಂತ ಪರಿಸ್ಥಿತಿಗೆ ಬಂದಿದ್ದಾರೆ ಅಂತಂದ್ರೆ ಕರ್ನಾಟಕವನ್ನ ಏನು ಬಿಹಾರ್ ಮಾಡ್ಲಿಕ್ಕೆ ಹೊರಟಿದ್ದಾರ? ಕರ್ನಾಟಕವನ್ನ ಗುಂಡಾ ರಾಜ್ಯವನ್ನ ಮಾಡ್ಲಿಕ್ಕೆ ಹೊರಟಿದ್ದಾರ? ಇವೆಲ್ಲಗಳು ಒಂದು ಕಡೆ ಆದ್ರೆ ಎರಡು ದಿನಗಳ ಹಿಂದೆ ನಡೆದಿರ್ತಕ್ಕಂಥ ಹುಬ್ಬಳ್ಳಿ ಘಟನೆಯನ್ನ ತೆಗೆದುಕೊಂಡ್ರೆ ಒಬ್ಬ ಧರ್ಮಾಂಧಿತ ಒಂದು ಹೆಣ್ಣು ಹುಡುಗಿಯ ಮೇಲೆ ತಪ್ಪು ಮಾಡಿದ್ದಾನೆ, ಅವನಿಗೆ ಕಾನೂನಿನ ಅಡಿ ಒಳಗಡೆ ಶಿಕ್ಷೆ ಆಗ್ಬೇಕು ಅಂತಕ್ಕಂಥ ತಂದೆ ತಾಯಿಗಳು ಹೇಳಿದ್ರೆ ನಮ್ಮ ಮಂತ್ರಿ ಮಹೋದಯರು ಹೇಳ್ತಾರೆ ಅದು ಆಕಸ್ಮಿಕವಾಗಿರ್ತಕ್ಕಂಥ ಘಟನೆ, ಅವರು ವೈಯಕ್ತಿಕವಾಗಿರ್ತಕ್ಕಂಥ ಘಟನೆ. ಇವುಗಳನ್ನ ಕೊಡ್ತಕ್ಕಂಥದ್ದು ನೀವು ಒಬ್ಬ ಜವಾಬ್ದಾರಿಯುತವಾಗಿರ್ತಕ್ಕಂಥ ರಾಜ್ಯವನ್ನು ಆಳುವತಕ್ಕಂಥ ವ್ಯಕ್ತಿಗಳು ಕೊಡ್ತಕ್ಕಂಥ ಹೇಳಿಕೆಗಳೇನ್ರಿ ಇವು? ಇವತ್ತು ಮುಸ್ಲಿಮದ ಎಷ್ಟೋ ಜನಾಂಗದವರು, ಎಷ್ಟೋ ಸಂಘ ಸಂಸ್ಥೆದವರು ಇವತ್ತು ಆ ಕೃತ್ಯವನ್ನು ಖಂಡಿಸಿದ್ದಾರೆ. ನಾವು ಅವರನ್ನು ತೆಗೆದುಕೊಳ್ಳೋದು ಬೇಡ, ಸ್ವತಃ ಹಡದ ತಂದೆ ತಾಯಿಗಳೇ ಇವತ್ತು ಆ ಕೃತ್ಯವನ್ನ ಖಂಡಿಸಿ ಆ ನನ್ನ ಮಗನಿಗೆ ಶಿಕ್ಷೆ ಆಗ್ಬೇಕು, ಅವನು ಮಾಡಿರ್ತಕ್ಕಂಥದ್ದು ತಪ್ಪು ಅಂತಕ್ಕಂಥ ಒಪ್ಪ ಹೇಳಿದಾಗ ನೀವು ಸರ್ಕಾರವನ್ನು ನಡೆಸ್ತಕ್ಕಂಥವ್ರು ಇಂಥ ಪ್ರಚೋದನೆಕಾರಿ ಹೇಳಿಕೆಗಳನ್ನ ಹೇಳುವುದರೊಂದಿಗೆ ಅಪರಾಧಿಗಳಿಗೆ ಬೆಂಬಲವನ್ನು ನೀಡ್ತವಂತ ವ್ಯವಸ್ಥೆಗಳನ್ನ ಮಾಡಿದರೆ ಈ ರಾಜ್ಯದೊಳಗಡೆ ಕಾನೂನು ಸುವ್ಯವಸ್ಥೆ ಏನಾಗುತ್ತೆ? ಒಂದೇ ದಿನ ಎಂಟು ಗಂಟೆಗಳಲ್ಲಿ, ಕಳೆದ ಎಂಟು ಗಂಟೆಗಳಲ್ಲಿ ಎಂಟು ಮರ್ಡರ್ಗಳಾಗ್ತವೆ ಅಂತಂದ್ರೆ ಈ ರಾಜ್ಯ ಯಾವ ಪರಿಸ್ಥಿತಿಗೆ ಹೋಗ್ತಾ ಇದೆ? ಅದಕ್ಕಾಗಿ ಕಾನೂನುಗಳು ಬಿಗಿ ಆಗ್ಬೇಕು. ಇಂತಹ ವ್ಯಕ್ತಿಗಳು ಇವತ್ತು ರಾಜ್ಯಾದ್ಯಂತ ನೇಹಾ ಅವರ ಕೊಲೆಯನ್ನ ಖಂಡಿಸಿ ಹೋರಾಟ ನಡೀತಾ ಇದೆ. ಇದರ ಬಗ್ಗೆ ಯಾರು ಕೂಡ ಚಕಾರ ಎತ್ತಾ ಇಲ್ಲ.
ಎಲ್ಲೋ ಯಾವುದೋ ಒಂದು ಪರಿಸ್ಥಿತಿ ಒಳಗಡೆ ಏನೇ ಆಗಿರ್ತಕ್ಕಂಥ ವ್ಯವಸ್ಥೆಗಳನ್ನ ನೋಡಿದಾಗ ಪ್ರತಿಭಟನೆಯನ್ನ ಮಾಡ್ತಕ್ಕಂಥವ್ರು ಇವತ್ತು ಹೆಣ್ಣು ಮಗಳ ಕಗ್ಗೋಲೆ ಆದಾಗ ಹೆಣ್ಣು ಮಕ್ಕಳ ಬಗ್ಗೆ ಅಭಿಮಾನ ಹೊಂದಿರತಕ್ಕಂಥವ್ರು ಎಲ್ಲಿದ್ದೀರಿ? ಹೊರಗಡೆ ಬನ್ನಿರಿ. ಒಂದ್ಸಲ ಪ್ರತಿಭಟನೆಯನ್ನ ಮಾಡುವಂತ ಹಿಂದೂ ಪರ ಸಂಘಟನೆಗಳೇ ಇರ್ಬೋದು, ಅದನ್ನ ರಾಜಕಾರಣಿಗೆ ಹೋಲಿಕೆ ಮಾಡ್ತಕ್ಕಂಥವು ಯಾವುಗಳು ಕೂಡ ಇಲ್ಲ. ಈ ರಾಜ್ಯದೊಳಗಡೆ ಹೆಣ್ಣು ಮಕ್ಕಳಿಗೆ ಸುರಕ್ಷತೆ ಇಲ್ಲ. ಗುಂಡಾ ರಾಜ್ಯವನ್ನ ಮಾಡ್ತಾ ಇದ್ದೀರಿ, ಕೈಗೆ ಕಾನೂನುಗಳನ್ನು ತೆಗೆದುಕೊಳ್ತಾ ಇದ್ದೀರಿ. ಧರ್ಮಾಂಧತೆ ಅಂತಕ್ಕಂಥದ್ದು ಹೆಚ್ಚಾಗಿ ನಡೀತಾ ಇದೆ. ಅಲ್ಪಸಂಖ್ಯಾತರನ್ನ ಓಲೈಸಿಕೊಳ್ಳುವ ಮನೋಭಾವನೆಯಿಂದ ಇಲ್ಲಿ ಅಲ್ಪಸಂಖ್ಯಾತರು ಮತ್ತು ಬಹುಸಂಖ್ಯಾತರ ನಡುವೆ ಕದನವನ್ನು ಹಚ್ಚುವಂತ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ. ಅವ್ರಿಗೆ ಸರಿಯಾಗಿರ್ತಕ್ಕಂಥ ವ್ಯವಸ್ಥೆಗಳನ್ನ ಮಾಡ್ತಾ ಇಲ್ಲ. ಈ ರೀತಿಯಾಗಿರ್ತಕ್ಕಂಥ ತಪ್ಪು ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನ ಶಿಕ್ಷಿಸುವ ಮಟ್ಟಕ್ಕೆ ನೀವು ಹೋಗದೇ ಇದ್ರೆ ರಾಜ್ಯದಲ್ಲಿ ಮತ್ತೊಮ್ಮೆ ಕೋಮು ದಳ್ಳೂರಿ ಅಂತವುಗಳು ಪ್ರತಿ ಗಲ್ಲಿ ಗಲ್ಲಿಗೆ ಆಗುವಂತ ವ್ಯವಸ್ಥೆಗಳು ಬರ್ತವೆ. ಮಕ್ಕಳನ್ನ, ಹೆಣ್ಣು ಮಕ್ಕಳನ್ನ ಕಾಲೇಜ್ ಕಳಿಸ್ಬೇಕಂತಂದ್ರೆ ತಂದೆ ತಾಯಿಗಳು ಹಿಂದೆ ಹಿಂದೆ ಮುಂದೆ ನೋಡುವಂತ ವ್ಯವಸ್ಥೆಗಳು ಬರ್ತವೆ. ಶಿಕ್ಷಣವಾಗಿರ್ತಕ್ಕಂಥ ಶಿಕ್ಷಣ ಅಂತಕ್ಕಂಥದ್ದು ಮಂದಿರ ದೇವ ದೇಗುಲಗಳಲ್ಲಿ ಇವತ್ತು ಶಿಕ್ಷಣ ಅಂತಕ್ಕಂಥದ್ದು ಒಂದು ದೇಗುಲ ಕ್ಷೇತ್ರಗಳಲ್ಲಿ ಚಾಕು ಚೂರಿಗಳನ್ನ ಇಟ್ಕೊಂಡು ಹೋಗಿ ಮರ್ಡರ್ ಮಾಡುವಂತ ಪರಿಸ್ಥಿತಿ ಕರ್ನಾಟಕ ರಾಜ್ಯಕ್ಕೆ ಹೋಗ್ತಾ ಇದೆ ಅಂತಂದ್ರೆ ಕರ್ನಾಟಕದ ಹೆಸರಿಗೆ ಕಪ್ಪು ಚುಕ್ಕಿಯನ್ನ ತೆಗೆದುಕೊಂಡು ಬರ್ತಾ ಇದ್ದೀರಿ. ಅದಕ್ಕಾಗಿ ನಿಮ್ಮಲ್ಲಿ ಆಗ್ರಹವನ್ನು ಮಾಡ್ತೀವಿ, ನಿಮಗೆ ನಿಯತ್ತಿದ್ರೆ, ನಿಮಗೆ ತಾಕತ್ತಿದ್ರೆ.